ಪದ್ಯಪಾಠ ನಾಲ್ಕು, ಬಲಿಯನಿತ್ತೊಡೆ ಮುನಿವೆಂ. ಕವಿ ಜನ್ನ. ಕೃತಿಕಾರರ ಪರಿಚಯ. ಜನ್ನನನ್ನು ಹಳೇಬೀಡು ಪ್ರಾಂತ್ಯದ ಕವಿಯಾಗಿದ್ದು ಈತನ ಕಾಲ ಸಾವಿರದ ಇನ್ನೂರ ಇಪ್ಪತ್ತೈದು ಆಗಿರುತ್ತದೆ. ಹೊಯ್ಸಳರ ಬಳ್ಳ ಬಲ್ಲಾಳನಿಂದ ಕವಿಚಕ್ರವರ್ತಿ ಅಭಿದಾನವನ್ನು ಪಡೆದ ಈತ ಯಶೋಧರ ಚರಿತೆ, ಅನಂತನಾಥ ಪುರಾಣ ಮತ್ತು ಅನುಭವ ಮುಕುರ ಕಾವ್ಯಗಳ ಕರ್ತೃ. ನರಸಿಂಹ ಬಲ್ಲಾಳನ ಆಸ್ಥಾನದಲ್ಲಿ ದಂಡಾಧಿಪತಿಯೂ ಮಂತ್ರಿಯೂ ಆಗಿದ್ದನು. ಜೈನ ಧಾರ್ಮಿಕ ಕಾವ್ಯಗಳನ್ನು ರಚಿಸಿದ ಜನ್ನ ಅಹಿಂಸಾ ತತ್ವವನ್ನು ಕಾವ್ಯಗಳಲ್ಲಿ ಸಂದೇಶ ರೂಪದಲ್ಲಿ ನೀಡಿದ ಕವಿ. ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಪ್ರಶ್ನೆ ಒಂದು, ಅಭಯರುಚಿಯ ಸಹೋದರಿಯ ಹೆಸರೇನು? ಉತ್ತರ, ಅಭಯರುಚಿಯ ಸಹೋದರಿಯ ಹೆಸರು ಅಭಯಮತಿ. ಎರಡನೇದು, ಅಭಯರುಚಿ ಮತ್ತು ಅಭಯಮತಿಯರನ್ನು ಸೆರೆ ಹಿಡಿದಿದ್ದು ಯಾವಾಗ? ಉತ್ತರ, ಅಭಯರುಚಿ ಮತ್ತು ಅಭಯಮತಿಯರನ್ನು ಸೆರೆ ಹಿಡಿದಿದ್ದು ಭಿಕ್ಷೆಗೆ ಬಂದಾಗ. ಪ್ರಶ್ನೆ ಮೂರು, ಕುಸುಮದತ್ತನ ತಂದೆಯ ಹೆಸರೇನು? ಉತ್ತರ, ಕುಸುಮದತ್ತನ ತಂದೆಯ ಹೆಸರು ಮಾರಿದತ್ತ. ಪ್ರಶ್ನೆ ನಾಲ್ಕು, ಮಾರಿದತ್ತ ಪಟ್ಟಣವನ್ನು ಯ ಪಟ್ಟವನ್ನು ಯಾರಿಗೆ ಕಟ್ಟಿದನು? ಉತ್ತರ, ಮಾರಿದತ್ತ ಪಟ್ಟವನ್ನು ತನ್ನ ಮಗನಾದ ಕುಸುಮದತ್ತನಿಗೆ ಕಟ್ಟಿದನು. ಕೊಟ್ಟಿರುವ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ. ಪ್ರಶ್ನೆ ಒಂದು, ಅಭಯರುಚಿ ತಲ್ಲಣಗೊಳ್ಳಲು ಕಾರಣವೇನು? ಉತ್ತರ, ಅಭಯರುಚಿಯು ಕೇವಲ ಸಂಕಲ್ಪ ಹಿಂಸೆಯ ಫಲವಾಗಿ ಅನೇಕ ಜನ್ಮಾಂತರಗಳನ್ನು ಎತ್ತಿರುತ್ತಾನೆ. ಆದರೆ ಮಾರಿದತ್ತ ನಿಜವಾಗಿಯೂ ಪ್ರಾಣಿಬಲಿ ಮತ್ತು ನರಬಲಿ ನೀಡುತ್ತಿರುವುದರಿಂದ ಮುಂದೆ ಅವನು ಅನುಭವಿಸಬೇಕಾದ ಕೇಡನ್ನು ನೆನೆದು ತಲ್ಲಣಗೊಂಡನು. ಚೆಂಡಮಾರಿಯು ಜನರಿಗೆ ಏನು ಹೇಳಿದಳು? ಉತ್ತರ, ಇನ್ನು ಮುಂದೆ ಪ್ರಜೆಗಳೆಲ್ಲರೂ ನನ್ನನ್ನು ಜಲ, ಗಂಧ, ದೀಪ, ಧೂಪ, ಹೂಮಾಲೆ, ಅಕ್ಕಿ, ತುಪ್ಪ, ತಾಂಬೂಲಗಳಿಂದ ಪೂಜಿಸಬೇಕು. ಏನಾದರೂ ಪ್ರಾಣಿ ಬಲಿ ನೀಡಿದರೆ ಕೋಪಿಸಿಕೊಳ್ಳುತ್ತೇನೆ ಮತ್ತು ಶಿಕ್ಷಿಸುತ್ತೇನೆ ಎಂದು ಚೆಂಡಮಾರಿ ಜನರಿಗೆ ಹೇಳಿದಳು. ಪ್ರಶ್ನೆ ನಾಲ್ಕು, ಜೀವಿಗಳನ್ನು ಬಲಿ ಕೊಡುವುದರಿಂದ ಆಗುವ ಪರಿಣಾಮವೇನು? ಉತ್ತರ, ಜೀವಿಗಳನ್ನು ಬಲಿ ಬಲಿ ಕೊಡುವುದರಿಂದ ಚೆಂಡಮಾರಿ ದೇವತೆಯ ಉಗ್ರ ಕೋಪಕ್ಕೆ ಮತ್ತು ಶಿಕ್ಷೆಗೆ ಗುರಿಯಾಗಬೇಕಾಗುತ್ತದೆ. ಕೊಟ್ಟಿರುವ ಪ್ರಶ್ನೆಗಳಿಗೆ ಎಂಟು ಹತ್ತು ವಾಕ್ಯಗಳಲ್ಲಿ ಉತ್ತರಿಸಿ. ಪ್ರಶ್ನೆ ಒಂದು, ಅಭಯರುಚಿ ಮಾರಿದತ್ತನನ್ನು ಭೇಟಿಯಾದ ಸಂದರ್ಭವನ್ನು ವಿವರಿಸಿ. ಉತ್ತರ, ರಾಜಪುರವೆಂಬ ಪಟ್ಟಣವನ್ನು ಮಾರಿದತ್ತ ಎಂಬ ರಾಜ ಆಳ್ವಿಕೆ ಮಾಡುತ್ತಿದ್ದನು.
ಆ ರಾಜಪುರದಲ್ಲಿ ಉಗ್ರ ದೇವತೆಯಾದ ಚಂಡಮಾರಿ ದೇವತೆಯ ದೇವಾಲಯವಿತ್ತು. ಆ ಚಂಡಮಾರಿಗೆ ಆಶ್ವಯುಜ ಹಾಗೂ ಚೈತ್ರ ಋತುಗಳಲ್ಲಿ ಜಾತ್ರೆ ಇರುತ್ತಿತ್ತು. ಆ ಜಾತ್ರೆಯ ವಿಶೇಷವೆಂದರೆ ಪ್ರಜೆಗಳೆಲ್ಲರೂ ಪ್ರಾಣಿ ಬಲಿ ನೀಡಿ ಹರಕೆ ತೀರಿಸುತ್ತಿದ್ದರು. ರಾಜನಾದವನು ನರಬಲಿ ಕೊಡುವ ಸಂಪ್ರದಾಯ ಸಂಪ್ರದಾಯ ಇತ್ತು. ಒಮ್ಮೆ ಚಂಡಮಾರಿಯ ಜಾತ್ರೆಯಲ್ಲಿ ಪ್ರಜೆಗಳಲ್ಲಿ ಶಕ್ತಾನುಸಾರ ಹರಕೆಯ ಪ್ರಾಣಿಗಳನ್ನು ತಂದು ಬಲಿ ಕೊಡಲು ಕಾಯುತ್ತಿದ್ದರು. ಆದರೆ ನಿಜಕ್ಕೂ ಮುನ್ನ ರಾಜ ದೇವತೆಗೆ ನರಬಲಿ ಕೊಡಬೇಕಾದ್ದರಿಂದ ಮಾರಿದತ್ತ ತನ್ನ ತಳಾರನಾದ ಚಂಡಕರ್ಮನಿಗೆ ನರಬಲಿಗೆ ಸೂಕ್ತವಾದ ಮಕ್ಕಳನ್ನು ಹಿಡಿದು ತರುವಂತೆ ಆಜ್ಞಾಪಿಸಿದಾಗ ಚಂಡಕರ್ಮ ಮಕ್ಕಳನ್ನು ಹುಡುಕುತ್ತಾ ಬರುತ್ತಿರುತ್ತಾನೆ. ಅದೇ ಸಂದರ್ಭದಲ್ಲಿ ಸುದತ್ತಾಚಾರ್ಯ ಮುನಿಗಳು ತಮ್ಮ ಶಿಷ್ಯರೊಂದಿಗೆ ಬಂದು ರಾಜಪುರದ ಉದ್ಯಾನವನದಲ್ಲಿ ಪ್ರವಚನ ಮಾಡುತ್ತಿರುತ್ತಾರೆ. ಉಪವಾಸ ವ್ರತವು ಮುಗಿಯುತ್ತಾ ಬಂದಿದ್ದರಿಂದ ಪಾರಣೆಗಾಗಿ ಭಿಕ್ಷೆ ತರಲು ಮಕ್ಕಳಾದ ಅಭಯರುಚಿ ಮತ್ತು ಅಭಯಮತಿಯರನ್ನು ಕಳುಹಿಸುತ್ತಾರೆ. ಭಿಕ್ಷೆಗಾಗಿ ರಾಜಪುರ ನಗರ ಪ್ರವೇಶಿಸಿದ ಮಕ್ಕಳನ್ನು ಕಂಡ ಚಂಡಕರ್ಮ ಹುಲಿ ಜಿಂಕೆಗಳನ್ನು ಹಿಡಿಯುವಂತೆ ಹಿಡಿದುಕೊಂಡು ಹೋಗಿ ಚಂಡಮಾರಿಯ ಬಲಿಪೀಠದ ಮುಂದೆ ನಿಲ್ಲಿಸಿದಾಗ ಅವರನ್ನು ಬಲಿ ಕೊಡಲು ಮಾರಿದತ್ತ ಸಿದ್ಧನಾಗಿರುತ್ತಾನೆ. ಆದರೆ ಮಕ್ಕಳ ಧೈರ್ಯ ತೇಜಸ್ಸನ್ನು ಕಂಡು ಅವರ ಹಿನ್ನೆಲೆ ಕೇಳುತ್ತಾನೆ. ಹೀಗೆ ಚಂಡಮಾರಿಗೆ ಬಲಿ ಕೊಡುವ ಸಂದರ್ಭದಲ್ಲಿ ಅಭಯರುಚಿ ಮಾರಿದತ್ತನನ್ನು ಭೇಟಿಯಾದನು. ಪ್ರಶ್ನೆ ಎರಡು: ಅಭಯರುಚಿಯ ಮಾತುಗಳು ಮಾರಿದತ್ತನ ಮೇಲೆ ಬೀರಿದ ಪರಿಣಾಮವನ್ನು ತಿಳಿಸಿ. ಉತ್ತರ: ಯಶೋಧರ ಚಂದ್ರಮತಿಯರಾಗಿದ್ದ ನಾವು ಹಿಂಸೆ ಮಾಡುವುದಿರಲಿ, ಕೇವಲ ಸಂಕಲ್ಪ ಹಿಂಸೆಯಿಂದ ಹಿಟ್ಟಿನ ಕೋಳಿ ಕೊಂದ ಕಾರಣ ಆ ಪಾಪ ಪರಿಹಾರಕ್ಕಾಗಿ ನವಿಲು ನಾಯಿ ಹಾವು ಹಂದಿ ಮೀನು ಮೊಸಳೆ ಆಡು ಹೋತ ಕೋಣ ಹೋತ ಕೋಳಿ ಪಿಳ್ಳೆಗಳಾಗಿ ನಾನಾ ಜನ್ಮಗಳನ್ನೆತ್ತಿ ಈಗ ಅಭಯರುಚಿ ಅಭಯಮತಿಯರಾಗಿ ಜನಿಸಿದ್ದೇವೆ. ಆದರೆ ನೀನು ನಿಜವಾಗಿಯೂ ಪ್ರಾಣಿಬಲಿ ಮತ್ತು ನರಬಲಿ ನೀಡುತ್ತಿರುವುದರಿಂದ ಖಂಡಿತವಾಗಿ ನರಕ ಶಿಕ್ಷೆ ತಪ್ಪಿದ್ದಲ್ಲ ಎಂಬ ಮಾತನ್ನು ಕೇಳಿ ಮಾರಿದತ್ತ ಉದ್ವೇಗಕ್ಕೊಳಗಾಗುತ್ತಾನೆ. ಉಗ್ರ ದೇವತೆಯಾದ ಚಂಡಮಾರಿ ಪ್ರಾಣಿ ಬಲಿ ಬೇಡವೆಂದು ಸೌಮ್ಯ ದೇವತೆಯಾಗಿ ಬದಲಾಗುತ್ತಾಳೆ. ಮಾರಿದತ್ತನಿಗೆ ತನ್ನ ತಪ್ಪಿನ ಅರಿವಿಗಾಗಿ ಬಲಿ ನೀಡಲು ತನ್ನ ಪ್ರಜೆಗಳು ತಂದಿದ್ದ ಪ್ರಾಣಿಗಳನ್ನು ಬಿಡಿಸಿದನು. ತನ್ನ ತಂಗಿಯ ಮಕ್ಕಳನ್ನು ಮುದ್ದಿಸಿ ಅಪ್ಪಿಕೊಂಡು ಅಶುಭ ಹೋಗಲಾಡಿಸಲು ಮಂಗಳ ಸ್ನಾನ ಮಾಡಿದನು. ಮಾಡಿದಂತೆ ಧಾರಾಕಾರವಾಗಿ ಕಣ್ಣೀರು ಸುರಿಸುತ್ತಾ ದೀರ್ಘ ನಿಟ್ಟುಸಿರು ಬಿಟ್ಟನು. ತನ್ನ ಪಾಪ ಕೃತ್ಯಗಳಿಗೆ ನಾಚಿ ಪಾಪ ಪರಿಹಾರಕ್ಕಾಗಿ ತನ್ನ ಮಗನಾದ ಕುಸುಮದತ್ತನಿಗೆ ಪಟ್ಟಕಟ್ಟಿ ಸನ್ಯಾಸ ದೀಕ್ಷೆ ಪಡೆದು ಘೋರ ತಪಸ್ಸನ್ನಾಚರಿಸಿ ಸಮಾಧಿ ಸ್ಥಿತಿ ತಲುಪಿ ಕಲಿಯನ್ನು ಮೂದಲಿಸುವಂತೆ ಮೂರನೇ ಸ್ವರ್ಗದ ದೇವನಾದನು. ಈ ಅಭಯರುಚಿಯ ಮಾತುಗಳು ಮಾರಿದತ್ತನ ಮೇಲೆ ಪರಿಣಾಮವಾಯಿತು ವಾಗಿದೆ. ಪ್ರಶ್ನೆ ಮೂರು: ಮಾರಿದತ್ತ ರಾಜ್ಯವನ್ನು ತ್ಯಜಿಸಲು ಕಾರಣವೇನು? ಉತ್ತರ: ಪ್ರಾಣಿಬಲಿ ಮತ್ತು ನರಬಲಿ ನೀಡುತ್ತಿರುವುದರಿಂದ ಖಂಡಿತವಾಗಿ ನರಕ ಶಿಕ್ಷೆ ತಪ್ಪಿದ್ದಲ್ಲ ಎಂಬ ಮಾತನ್ನು ಕೇಳಿ ಮಾರಿದತ್ತ ಉದ್ವೇಗಕ್ಕೊಳಗಾಗುತ್ತಾನೆ. ಉಗ್ರ ದೇವತೆಯಾದ ಚಂಡಮಾರಿ ಪ್ರಾಣಿಬಲಿ ಬೇಡವೆಂದು ಸೌಮ್ಯ ದೇವತೆಯಾಗಿ ಬದಲಾಗುತ್ತಾಳೆ. ಮಾರಿದತ್ತನಿಗೆ ತನ್ನ ತಪ್ಪಿನ ಅರಿವಿಗಾಗಿ ಬಲಿ ನೀಡಲು ತನ್ನ ಪ್ರಜೆಗಳು ತಂದಿದ್ದ ಪ್ರಾಣಿಗಳನ್ನು ಬಿಡಿಸಿದನು. ತನ್ನ ತಂಗಿಯ ಮಕ್ಕಳನ್ನು ಮುದ್ದಿಸಿ ಅಪ್ಪಿಕೊಂಡು ಅಶುಭ ಹೋಗಲಾಡಿಸಲು ಮಂಗಳ ಸ್ನಾನ ಮಾಡಿದಂತೆ ಧಾರಾಕಾರವಾಗಿ ಸಣ್ ಕಣ್ಣೀರು ಸುರಿಸುತ್ತಾ ದೀರ್ಘ ನಿಟ್ಟುಸಿರು ಬಿಟ್ಟನು. ತನ್ನ ಪಾಪ ಕೃತ್ಯಗಳಿಗೆ ನಾಚಿ ಪಾಪ ಪರಿಹಾರಕ್ಕಾಗಿ ತನ್ನ ಮಗನಾದ ಕುಸುಮದತ್ತನಿಗೆ ಪಟ್ಟಕಟ್ಟಿ ಸನ್ಯಾಸ ದೀಕ್ಷೆ ಪಡೆದು ಘೋರ ತಪಸ್ಸನ್ನಾಚರಿಸಿ ಸಮಾಧಿ ಸ್ಥಿತಿ ತಲುಪಿ ಮೂದಲಿಸುವಂತೆ ಮೂರನೆಯ ಸ್ವರ್ಗದ ದೇವನಾದನು. ಹೀಗೆ ಮಾರಿದತ್ತ ಘೋರ ತಪಸ್ಸನ್ನಾಚರಿಸಿ ತನ್ನ ಪಾಪಕ್ಕೆ ಪ್ರಾಯಶ್ಚಿತ್ತ ಮಾಡಿಕೊಂಡು ಮುಕ್ತಿ ಪಡೆಯುವ ಉದ್ವೇಗದಿಂದ ರಾಜ್ಯವನ್ನು ತ್ಯಜಿಸಿದನು. ಪ್ರಶ್ನೆ ನಾಲ್ಕು: ಅಭಯರುಚಿ ಮತ್ತು ಮಾರಿದತ್ತರಲ್ಲಿ ಯಾರನ್ನು ಮೆಚ್ಚುವಿರಿ? ಏಕೆ? ಉತ್ತರ: ನಾನು ಅಭಯರುಚಿಯನ್ನು ಮೆಚ್ಚುತ್ತೇನೆ. ಏಕೆಂದರೆ ಅಭಯರುಚಿ ನೋಡಲು ಎಷ್ಟು ರೂಪವಂತನೋ ಅಷ್ಟೇ ಜ್ಞಾನಿ, ಧೈರ್ಯವಂತ ಮತ್ತು ನೇರ ಮಾತಿನ ಶಾಂತ ಸ್ವಭಾವದವನು. ಯಶೋಮತಿ ಮತ್ತು ಕುಸುಮಾವಳಿ ಎಂಬ ರಾಜರಾಣಿಯರ ಮಗ, ಅಂದರೆ ರಾಜಕುಮಾರ, ಮುಂದೆ ರಾಜನಾಗಬೇಕಾಗಿದ್ದವನು. ಆ ಅಧಿಕಾರ, ಪದವಿ, ಸುಖ ತೊರೆದು ಬಾಲ್ಯದಲ್ಲೇ ಸುದತ್ತಾಚಾರ್ಯ ಮುನಿಗಳ ಬಳಿ ಸನ್ಯಾಸ ಸ್ವೀಕರಿಸಿದ ಆದರ್ಶ ವ್ಯಕ್ತಿಯಾಗಿದ್ದಾನೆ. ಚಂಡಕರ್ಮನು ಹುಲಿ ಜಿಂಕೆಗಳನ್ನು ಹಿಡಿಯುವಂತೆ ಹಿಡಿದುಕೊಂಡು ಮಾರಿದ ಚಂಡಮಾರಿಯ ಬಲಿಪೀಠಕ್ಕೆ ಕರೆದೊಯ್ದರೂ ಅಂಜದೆ ತನ್ನ ತನ್ನಕ್ಕನಿಗೆ ನಿಯತಿಯನಾರ್ ಮೀರಿದ ಪರ್ ಎಂದು ಧೈರ್ಯ ತುಂಬುವ ಅಭಯರುಚಿಯ ಮಯ ಪ್ರಜ್ಞೆ ಇಷ್ಟವಾಗುತ್ತದೆ. ಮಾರಿದತ್ತ ರಾಜನಿಗೆ ನಿನಗೆ ನರಕ ಶಿಕ್ಷೆ ತಪ್ಪದು ಎಂದು ಹೇಳುವ ನೇರ ನುಡಿ ಇಷ್ಟವಾಗುತ್ತದೆ. ಸಂಕಲ್ಪ ಹಿಂಸೆಯ ಫಲವಾಗಿ ನಾನಾ ಜನ್ಮಾಂತರಗಳನ್ನೆತ್ತಿ ಬಂದಿರುವ ತನ್ನ ಹಿಂದಿನ ಕಥೆಯನ್ನು ಮನಮುಟ್ಟುವಂತೆ ಹೇಳಿ ಅಹಿಂಸಾ ಪರಮೋ ಧರ್ಮ ಎಂಬ ನಿತ್ಯ ಸತ್ಯವನ್ನು ಅತ್ಯಂತ ಸರಳ ಸುಂದರವಾಗಿ ತಿಳಿಸಿ ಉಗ್ರ ದೇವತೆಯಾದ ಚಂಡಮಾರಿ ದೇವತೆಯೇ ಬಲಿಯನ್ನು ನಿರಾಕರಣೆ ನಿರಾಕರಿಸಿ ಬಲಿಯನಿತ್ತೊಡೆ ಮುನಿವೆಂ ಎಂದು ಸೌಮ್ಯ ದೇವತೆಯಾಗಿ ಬದಲಾಗುವಂತೆ ಮಾಡುತ್ತಾನೆ. ಜೊತೆಗೆ
ಮಾರಿದತ್ತನು ಸಹ ಮನ ಪರಿವರ್ತನೆಯಾಗಿ ಮಗನಿಗೆ ಪಟ್ಟ ಕಟ್ಟಿ ಸನ್ಯಾಸತ್ವ ಸ್ವೀಕರಿಸಿ ಘೋರ ತಪಸ್ಸನ್ನಾಚರಿಸಲು ಅಭಯರುಚಿಯ ಮಾತುಗಳೇ ಕಾರಣ. ಈ ಎಲ್ಲ ಕಾರಣಗಳಿಂದಾಗಿ ಅಭರಿ ಅಭಯರುಚಿಯನ್ನು ಮೆಚ್ಚುತ್ತೇನೆ. ಕೊಟ್ಟಿರುವ ವಾಕ್ಯಗಳ ಸಂದರ್ಭೋಚಿತ ಸ್ವಾರಸ್ಯ ವಿವರವನ್ನು ಬರೆಯಿರಿ. ಪ್ರಶ್ ಒಂದು ಸಂದರ್ಭ ಒಂದು, ಕರುಣದಿಂದೆ ತಲ್ಲಣಿಸಿದೆ ಪೆಂ. ಆಯ್ಕೆ. ಈ ಮೇಲಿನ ವಾಕ್ಯವನ್ನು ಜನ್ನ ರಚಿಸಿರುವ ಯಶೋಧರ ಚರಿತೆ ಎಂಬ ಆಕಾರ ಕೃತಿಯಿಂದ ಆಯ್ದ ಬಲಿಯನಿತ್ತೊಡೆ ಮುನಿವೆಂ ಎಂಬ ಪದ್ಯಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ: ರಾಜಪುರದ ರಾಜ ಮಾರಿದತ್ತನು ಚಂಡಮಾರಿ ದೇವತೆಗೆ ಬಲಿ ಕೊಡಲು ಹಿಡಿದು ತಂದಿದ್ದ ಅಭಯರುಚಿ ಮತ್ತು ಅಭಯಮತಿಯರ ಧೈರ್ಯ ತೇಜಸ್ಸನ್ನು ಕಂಡು ಅವರ ಹಿನ್ನೆಲೆಯನ್ನು ವಿಚಾರಿಸಿದಾಗ, ಭಿಕ್ಷೆಗೆ ಬಂದವರನ್ನು ಹಿಡಿದು ತಂದು ಬಲಿ ಕೊಡುತ್ತಿರುವಿರಿ, ನಮ್ಮ ಸಾವಿಗೆ ನಾವು ಹೆದರುತ್ತಿಲ್ಲ, ಕೇವಲ ಸಂಕಲ್ಪ ಹಿಂಸೆಯಿಂದ ನಾನಾ ಜನ್ಮಗಳನ್ನೆತ್ತಿದ್ದೇವೆ. ಆದರೆ ನೀನು ನಿಜವಾಗಿಯೂ ಅನೇಕಾನೇಕ ಬಲಿಗ ಬಲಿ ನೀಡುತ್ತಿರುವುದರಿಂದ ನಿನಗೆ ನರಕ ತಪ್ಪದು. ನಿನ್ನ ಮುಂದಿನ ಕೇಡನ್ನು ನೆನೆದು ನಿನ್ನ ಬಗ್ಗೆ ಅಯ್ಯೋ ಪಾಪ ಎಂಬ ಮರುಕ ಉಂಟಾಗಿ ನಾನು ತಲ್ಲಣಗೊಂಡಿದ್ದೇನೆ ಎಂದು ಅಭಯರುಚಿ ಮಾರಿದತ್ತನಿಗೆ ಎಚ್ಚರಿಸುವ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ಸ್ವಾರಸ್ಯ: ತನ್ನನ್ನೇ ಬಲಿ ಕೊಡುತ್ತಿದ್ದರೂ ತನ್ನ ಸಾವಿನ ಬಗ್ಗೆ ಯೋಚಿಸದೆ ಬಲಿ ಕೊಡುವವರ ಭವಿ ಭವಿಷ್ಯದ ಬಗ್ಗೆ ತೋರುವ ಕರುಣೆಯನ್ನು ಇಲ್ಲಿ ಸ್ವಾರಸ್ಯಪೂರ್ಣವಾಗಿ ಮೂಡಿಬಂದಿದೆ. ಬಲಿಯನಿತ್ತೊಡೆ ಮುನಿವೆಂ. ಆಯ್ಕೆ. ಈ ಮೇಲಿನ ವಾಕ್ಯವನ್ನು ಜನ್ನ ರಚಿಸಿರುವ ಯಶೋಧರ ಚರಿತೆ ಎಂಬ ಆಕಾರ ಕೃತಿಯಿಂದ ಆಯ್ದ ಬಲಿಯನಿತ್ತೊಡೆ ಮುನಿವೆಂ ಎಂಬ ಪದ್ಯಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ: ಚಂಡಮಾರಿಯ ಬಲಿಪೀಠದ ಮುಂದೆ ಅಹಿಂಸಾ ಪರಮೇ ಧರ್ಮ ಎಂಬಂತೆ ಹಿಂಸೆ ಮಾಡುವುದಿರಲಿ, ಸಂಕಲ್ಪ ಹಿಂಸೆಯ ಫಲವಾಗಿ ನಾನು ಜನ್ಮಗಳನ್ನೆತ್ತಿ ಬಂದಿರುವುದಾಗಿ ಅಭಯರುಚಿಯು ಮಾರಿದತ್ತನಿಗೆ ಹೇಳಿದ್ದನ್ನು ತಾನು ಕೇಳಿಸಿಕೊಂಡ ಚಂಡಮಾರಿ ದೇವತೆಯ ಮನ ಪರಿವರ್ತನೆಯಾಗಿ ಪ್ರಾಣಿ ಬಲಿ ನರಬಲಿ ಬೇಡ, ಧೂಪದೀಪ ಅಕ್ಕಿ ಹೂವುಗಳಿಂದ ಪೂಜಿಸಿ ಎಂದು ಪ್ರಜೆಗಳಿಗೆ ಹೇಳುವ ಸಂದರ್ಭದಲ್ಲಿ ಈ ಮಾತು ಬಂದಿದೆ.
ಸ್ವಾರಸ್ಯ: ಉಗ್ರ ದೇವತೆಯು ಸೌಮ್ಯ ಸೌಮ್ಯ ದೇವತೆಯಾಗಿ ಬದಲಾ ಬದಲಾದುದನ್ನು ಇಲ್ಲಿ ಕವಿ ಸ್ವಾರಸ್ಯಪೂರ್ಣವಾಗಿ ಮೂಡಿಬಂದಿದೆ.
ನರಕದೊಳ್ ನಿವಾರಣೆ ಒಡೆವೈ. ಆಯ್ಕೆ: ಈ ಮೇಲಿನ ವಾಕ್ಯವನ್ನು ಜನ್ನ ರಚಿಸಿರುವ ಯಶೋಧರ ಚರಿತೆ ಎಂಬ ಆಕಾರ ಕೃತಿಯಿಂದ ಆಯ್ದ ಬಲಿಯನಿತ್ತೊಡೆ ಮುನಿವೆಂ ಎಂಬ ಪದ್ಯಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ: ಚಂಡಮಾರಿ ದೇವತೆಗೆ ಬಲಿ ಕೊಡಲು ಕರೆತಂದಿದ್ದ ಅಭಯರುಚಿ ಮತ್ತು ಅಭಯಮತಿ ಮಕ್ಕಳ ಧೈರ್ಯ ಮತ್ತು ತೇಜಸ್ಸನ್ನು ಕಂಡು ಅವರ ಹಿನ್ನೆಲೆ ಏನೆಂದು ಕೇಳಿದ ಮಾರಿದತ್ತ ರಾಜನಿಗೆ, ನಾವು ಕೇವಲ ಸಂಕಲ್ಪ ಹಿಂಸೆಯ ಫಲವಾಗಿ ನಾವು ನಾನಾ ಜನ್ಮಗಳನ್ನೆತ್ತಿ ಬಂದಿದ್ದೇವೆ. ಆದರೆ ನೀನು ನಿಜವಾಗಿಯೂ ಪ್ರಾಣಿ ಬಲಿ ನರಬಲಿ ನೀಡುತ್ತಿರುವುದರಿಂದ ಖಂಡಿತವಾಗಿಯೂ ನಿನಗೆ ನರಕ ಶಿಕ್ಷೆ ತಪ್ಪಿದ್ದಲ್ಲ ಎಂದು ಅಭಯರುಚಿ ಮಾರಿದತ್ತನಿಗೆ ಹೇಳುವ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ಸ್ವಾರಸ್ಯ: ಅಭಯರುಚಿಯ ನೇರ ನಡೆ ನುಡಿ ಮತ್ತು ಹಿಂಸೆಯ ಪರಿಣಾಮಗಳು ಇಲ್ಲಿ ಸ್ವಾರಸ್ಯಪೂರ್ಣವಾಗಿ ಮೂಡಿಬಂದಿದೆ. ಎಂಬಂತೆ ತನ್ನ ಪಾಪ ಪರಿಹಾರವಾಗಿ ಮೂರನೇ ಸ್ವರ್ಗದ ದೇವನೇ ಆದನು ಎಂದು ಅಹಿಂಸೆಯ ಮತ್ತು ತಪಸ್ಸಿನ ಫಲವನ್ನು ತಿಳಿಸುವ ಸಂದರ್ಭದಲ್ಲಿ ಕವಿ ಜನ್ನ ಈ ಮಾತನ್ನು ಹೇಳಿದ್ದಾನೆ. ಸ್ವಾರಸ್ಯ: ಪಶ್ಚಾತ್ತಾಪಕ್ಕಿಂತ ದೊಡ್ಡ ಪ್ರಾಯಶ್ಚಿತ್ತವಿಲ್ಲ ಎಂಬುದು ಇಲ್ಲಿ ಸ್ವಾರಸ್ಯಪೂರ್ಣವಾಗಿ ಮೂಡಿಬಂದಿದೆ. ಬಿಟ್ಟಿರುವ ಜಾಗವನ್ನು ಸೂಕ್ತ ಪದದಿಂದ ತುಂಬಿ. ಪ್ರಶ್ನೆ ಒಂದು, ಅಭಯರುಚಿಯ ಸಹೋದರಿಯ ಹೆಸರು? ಅಭಯಮತಿ. ಅಭಯರುಚಿ ಮತ್ತು ಅಭಯಮತಿಯರನ್ನು ಭಿಕ್ಷೆಗೆ ಬಂದಾಗ ಬಂದಿದ್ದಾಗ ಸೆರೆ ಹಿಡಿದರು. ಪ್ರಶ್ನೆ ಮೂರು, ಬಲಿಯನಿತ್ತೊಡೆ ಮುನಿವೆಂ ಪದ್ಯದ ಆಕಾರ ಯಶೋಧರ ಚರಿತೆ. ನಾಲ್ಕು, ಮಾರಿದತ್ತ ಕಲಿಯಂ ಮೊದಲಿನಂತೆ ದೇವನಾದನು. ಕೊಟ್ಟಿರುವ ಪದಗಳಲ್ಲಿ ಆಯಾ ಗುಂಪಿಗೆ ಸೇರದ ಪದವನ್ನು ಆರಿಸಿ ಬರೆಯಿರಿ. ಪ್ರಶ್ನೆ ಒಂದು, ರನ್ನ ಜನ್ನ ಹರಿಹರ ಪೊನ್ನ. ಅದರಲ್ಲಿ ಹರಿಹರ ತೆಗಿಬೇಕು. ಎರಡನೇದು ನೃಪೇಂದ್ರ ದೊರೆ ನೃಪ ನರಪತಿ ದೊರೆ. ಮೂರನೇದು ಗುರುವಿಂದು ಹಿಂಸೆಯೊಂದರೊಳ್ ಡ್ಯಾಶ್ ಪ್ರಜೆಯಂ ಬರುತ್ತಿರೆ. ನಾಲ್ಕು, ಅನಂತ ಪುರಾಣ ಯಶೋಧರ ಚರಿತೆ ವಿಕ್ರಮಾರ್ಜುನ ವಿಜಯ ಅನುಭವ ಮುಕುರ. ಅದರಲ್ಲಿ ವಿಕ್ರಮಾರ್ಜುನ ವಿಜಯ ತೆಗಿಬೇಕು.
ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರ ಬರೆಯಿರಿ. ಪ್ರಶ್ನೆ ಒಂದು, ಮಾತ್ರೆಗಳಲ್ಲಿ ಎಷ್ಟು ವಿಧ, ಅವು ಯಾವುವು? ಉತ್ತರ, ಮಾತ್ರೆಗಳಲ್ಲಿ ಎರಡು ವಿಧ, ಅವುಗಳೆಂದರೆ ಲಘು ಮತ್ತು ಗುರು. ಎರಡು, ಲಘು ಮತ್ತು ಗುರು ಎಂದರೇನು? ಒಂದು ಮಾತ್ರ ಕಾಲದಲ್ಲಿ ಉಚ್ಚರಿಸಬಹುದಾದ ಅಕ್ಷರವೇ ಲಘು. ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಮಾತ್ರ ಕಾಲದಲ್ಲಿ ಉಚ್ಚರಿಸಬಹುದಾದ ಅಕ್ಷರವೇ ಗುರು ಎನ್ನುವರು. ಮೂರು, ಕಂದಪದ್ಯದ ಲಕ್ಷಣವನ್ನು ಬರೆಯಿರಿ. ನಾಲ್ಕು ಸಾಲುಗಳಿರುತ್ತವೆ. ಒಂದು ಮತ್ತು ಮೂರನೇ ಸಾಲುಗಳು ಪರಸ್ಪರ ಸಮನಾಗಿದ್ದು ನಾಲ್ಕು ಮಾತ್ರೆಗಳ ತಲಾ ಮೂರು ಮೂರು ಗಣಗಳಿರುತ್ತದೆ. ಎರಡು ಮತ್ತು ನಾಲ್ಕನೇ ಪಾದಗಳು ಪರಸ್ಪರ ಸಮನಾಗಿದ್ದು ನಾಲ್ಕು ಮಾತ್ರೆಗಳ ತಲಾ ಐದೈದು ಗಣಗಳಿರುತ್ತವೆ. ಕೆಳಗಿನ ಪದ್ಯಭಾಗಕ್ಕೆ ಪ್ರಸ್ತಾರ ಹಾಕಿ ಗಣ ವಿಭಾಗ ಮಾಡಿ ಛಂದಸ್ಸಿನ ಹೆಸರನ್ನು ಬರೆಯಿರಿ. ಮೊದಲಿಗೆ ಇವೆರಡು ಲೈನ್ ಬರ್ಕೊಳ್ಳಿ. ಉದಾಹರಣೆನ, ಗುರುವಿಂದು ಬೆಸಸೆ ಭಿಕ್ಷೆಗೆ ಬರುತ್ತೀರಿ, ಪಿಡಿ ತಂದರೆ ಮನ ಬೆಸೆಗೆ ಭಯಂ. ಆ ಲೈನ್ ಬರ್ಕೊಂಡಾದ್ಮೇಲೆ ಗು ಅನ್ನುವಂಥ ಅಕ್ಷರ ಲಘು ಆಗಿರುತ್ತೆ. ಲಘು ಅಂದರೆ ಅರ್ಧ ಚಂದ್ರ. ಸ ರು ಲಘು, ವಿ ಸೊನ್ನೆ ಇರೋದ್ರಿಂದ ಗುರು. ನಂತರ ಬೆ ಲಘು, ಸ ಲಘು, ಸ ಲಘು, ಬಿ ಕ್ಷ ಒತ್ತಕ್ಷರದ ಹಿಂದಿನ ಅಕ್ಷರ ಗುರು ಹಾಕಿ, ಕೆಗೆ ಲಘು, ಗೆಗೂ ಲಘು. ಒಟ್ಟು ನಾಲ್ಕು ನಾಲ್ಕು ಗಣ ವಿಂಗಡಣೆ ಮಾಡಿ ಹನ್ನೆರಡು ಮಾತ್ರೆಗಳು ಬರುತ್ತೆ. ಎರಡನೇ ಲೈನಲ್ಲಿ ಬ ರು ತಿರೆ ಆ ಮೂರಕ್ಕೂ ಲಘುನೇ ಹಾಕಬೇಕು. ಒತ್ತಕ್ಷರ ಇಲ್ಲ, ಸೊನ್ನೆ ಇಲ್ಲ, ಏನೂ ಇಲ್ಲ. ಪಿಡಿ ಅವೆರಡಕ್ಕೂ ಲಘು, ತಾಗೆ ಸೊನ್ನೆ ಇದೆ ಗುರು ಹಾಕಿ, ದ ಲಘು, ರೇ ಲಘು, ಲಘು ಅಲ್ಲ ಸಾರಿ, ಮಾ ಒತ್ತಕ್ಷರದ ಹಿಂದಿನ ಅಕ್ಷರ ಗುರು ಹಾಕಬೇಕು ರೇಗೆ. ನಂತರ ಮಾಗೆ ಲಘು, ನಾಗೆ ಗುರು, ಬೇಸೆಗೆ ಲಘು ಮೂರಕ್ಕೂ, ಭಾಗೆ ಲಘು, ಯಾಗೆ ಗುರು. ಯಾಕಂತಂದರೆ ಸೊನ್ನೆ ಇರುವ ಅಕ್ಷರಕ್ಕೆ ಗುರು ಹಾಕಬೇಕು. ಇದಕ್ಕೂ ಕೂಡ ನಾಲ್ಕು ನಾಲ್ಕು ಗಣ ವಿಂಗಡಣೆ ಮಾಡಿ ಐದು ಗಣ ಬರುತ್ತೆ. ಒಟ್ಟು ಇಪ್ಪತ್ತು ಮಾತ್ರ ಇರುತ್ತೆ. ಇದು ಕಂದ ಪದ್ಯ ಅಂತ ಬರೀರಿ. ಇದು ಕೂಡ ಕಂದ ಪದ್ಯನೇ. ಎರಡು ಲೈನ್ ಬರ್ಕೊಳ್ಳಿ. ಗೂಡ ಗೂಡನೆ ಸುರಿಯುವ ಕಣ್ಬನಿ ಅಡ ಒಂದ ಶುಭಕ್ಕೆ ಮಂಗಳ ಸ್ನಾನಮಂ. ಬರ್ಕೊಂಡಾದ್ಮೇಲೆ ನೋಡಿ, ಮೊದಲನೇ ಲೈನಲ್ಲಿ ಗುಡ ಗುಡನೆ ಸುರಿಯುವ ಅವಷ್ಟಕ್ಕೂ ಲಘುನೇ ಹಾಕಬೇಕು. ಇಲ್ಲಿ ಕಾ ನಾ ಇದೆ, ನಾಗೆ ಒತ್ತಕ್ಷರದ ಹಿಂದಿನ ಅಕ್ಷರ ಗುರು ಹಾಕಬೇಕು. ಕಾಗೆ ಗುರು, ಇನ್ನು ಅವೆರಡಕ್ಕೂ ಲಘುನೇ. ಇನ್ನು ಯೋ ಲಘು, ಡಾ ಲಘು, ವಾಗೆ ಗುರು, ಯಾಕೆ ಹೇಳಿ? ಸೊನ್ನೆ ಇದೆಯಲ್ಲ ಅದಕ್ಕೆ. ದಾಗೆ ಲಘು, ಶೂಗೆ ಲಘು, ಬಾಗೆ ಗುರು. ಯಾಕಂತಂದರೆ ಕೆ ಒತ್ತಾಕ್ಷರದ ಹಿಂದಿನ ಅಕ್ಷರ ಗುರು ಹಾಕಬೇಕು. ಒತ್ತಾಕ್ಷರದ ಹಿಂದಿನ ಅಕ್ಷರ ಗುರು ಅಂದಮೇಲೆ ಕೆ ಲಘು ಆಗುತ್ತೆ. ಮಂಗಳ, ಮಂಗ, ಅಲ್ಲಿ ಮಗೆ ಸೊನ್ನೆ ಇದೆ, ಅದೇ ಅಕ್ಷರಕ್ಕೆ ಗುರು ಹಾಕಬೇಕು. ಗಾ ಲಘು, ಲಾ ಲಘು ಅಲ್ಲ ಸಾರಿ, ಅಲ್ಲಿ ಸಾಗೆ ಒತ್ತಕ್ಷರದ ಹಿಂದಿನ ಅಕ್ಷರ ಗುರು ಹಾಕಬೇಕು. ಲಾಗೆ ಗುರು ಹಾಕಿ, ಸಕಿಳಿ ಸಾ ಇದೆ ಅದರಿಂದ ಅದಕ್ಕೂ ಗುರು ಹಾಕಿ, ನಾಗೆ ಲಘು, ಮಾಗೆ ಗುರು. ಎರಡು ಲೈನ್ಗೂ ಕೂಡ ನಾಲ್ಕು ನಾಲ್ಕು ಗಣ ವಿಂಗಡಣೆ ಮಾಡಿ ಹನ್ನೆರಡು ಇಪ್ಪತ್ತು ಬರುತ್ತೆ ಒಟ್ಟು. ಇದು ಕಂದ ಪದ್ಯ. ಪ್ರೀತಿಯ ವಿದ್ಯಾರ್ಥಿಗಳೇ, ಬಲಿಯನಿತ್ತೊಡೆ ಮುನಿವೆ ಪದ್ಯದ ಪ್ರಶ್ನೋತ್ತರ ಅರ್ಥ ಆಯಿತು ಅಂತ ಭಾವಿಸ್ಕೋತೀನಿ. ಅರ್ಥ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹೆಚ್ಚಿನ ವಿಡಿಯೋಗಾಗಿ ಕಮೆಂಟ್ ಮಾಡಿ ತಿಳಿಸಿ ಯಾವ ವಿಡಿಯೋ ಮಾಡಬೇಕು ಅಂತ. ನೋಡಿದ್ದಕ್ಕೆ ಧನ್ಯವಾದಗಳು.